ಈ ಕುಟುಂಬ ಯೋಜನೆನ ಒಂದು ಕಾರ್ಯಕ್ರಮವಾಗಿ ಮೊದಲು ತಗೊಂಡಿದ್ದೇ ಮೈಸೂರು ರಾಜ್ಯ ಅಂತ ಹೇಳ್ಬೋದು. ಕುಟುಂಬ ಯೋಜನೆ ಅನ್ನುವ ಕಾರ್ಯಕ್ರಮವನ್ನು ಒಂದು ರಾಜ್ಯ ಸರ್ಕಾರದಿಂದ ರೂಪಿಸಿದ್ದು ಯಾವುದು ಅಂತಂದರೆ ಮೈಸೂರು ಸರ್ಕಾರ. ಎಷ್ಟೋ ಹೆಣ್ಮಕ್ಳನ್ನು ಹೆರುವ ಯಂತ್ರ ಆಗೋದನ್ನು ತಪ್ಪಿಸಿದೆ. ಎಷ್ಟೋ ಹೆಣ್ಮಕ್ಳನ್ನು ಬಾಣಂತನದ ಅಥವಾ ಗರ್ಭಪಾತದ ಅಪಾಯಗಳಿಂದ ಪಾರಾಗಿ ಅವರ ಜೀವವನ್ನು ಉಳಿಸಿದೆ. ಬುದ್ಧ ನಮ್ಗೆ ಯಾವತ್ತೂ ಇರುವುದನ್ನು ಇರುವ ಹಾಗೇ ನೋಡಬೇಕು ಅನ್ನುವ ಅರಿವನ್ನು ಹೇಳ್ಕೊಟ್ಟಿರುವಂಥ ವ್ಯಕ್ತಿ. ಈ ವಿಡಿಯೋವನ್ನು ನೋಡ್ತಾ ಇರುವಂಥ, ಕೇಳ್ತಾ ಇರುವಂತಹ ಎಲ್ಲ ವೀಕ್ಷಕರಿಗೂ ಪ್ರೀತಿಯ ನಮಸ್ಕಾರ. ನಾನು ಡಾಕ್ಟರ್ ಎಚ್ ಎಸ್ ಅನುಪಮ ಮತ್ತೆ ನಿಮ್ಮ ಮುಂದೆ ಬಂದಿದ್ದೀನಿ, ಇನ್ನೂ ಸ್ವಲ್ಪ ವಿಚಾರಗಳನ್ನು ಇಟ್ಕೊಂಡು. ನಾವು ಇದುವರೆಗಿನ ಈ ಹಿಂದಿನ ಎಲ್ಲ ಎಪಿಸೋಡ್ಗಳಲ್ಲಿ ಹೆಣ್ಣು ಅನ್ನುವ ಜೀವ, ಹೆಣ್ಣನ್ನೋದು ಯಾಕಾಗಾಯಿತು, ಪ್ರಕೃತಿ ಯಾಕೆ ಗಂಡು ಮತ್ತು ಹೆಣ್ಣು ಅನ್ನೋದನ್ನು ವಿಶೇಷವಾಗಿ ಸೃಷ್ಟಿ ಮಾಡ್ತು, ಮತ್ತು ಈ ಹೆಣ್ಣು ಸೃಷ್ಟಿ ಸೃಷ್ಟಿಯಾದ ನಂತರ ಬೆಳವಣಿಗೆಯ ವಿವಿಧ ಹಂತಗಳು ಯಾವುದು, ಹದಿಹರೆಯದ ಸಮಸ್ಯೆಗಳು ಏನೇನು, ಮತ್ತು ಈ ಹೆಣ್ಣಿನ ಬದುಕಲ್ಲಿ ಬರುವಂತಹ ಸಹಜ ಪ್ರಕ್ರಿಯೆಗಳಾಗಿರುವ ಮುಟ್ಟು, ಬಸರು, ಬಾಣಂತನ, ಹೆರಿಗೆ ಮತ್ತು ಕಷ್ಟವಾದ ಹೆರಿಗೆಗಳಲ್ಲಿ ಮಾಡುವಂತಹ ಸಿಸೇರಿಯನ್, ಈ ಮುಂತಾದ ಹಲವಾರು ವಿಚಾರಗಳನ್ನು ನಾವು ಈ ಹಿಂದಿನ ಎಪಿಸೋಡ್ಗಳಲ್ಲಿ ನೋಡ್ತಾ ಬಂದ್ವಿ. ಮತ್ತು ಈ ಕೊನೆಯ ಕಳೆದ ಎಪಿಸೋಡಲ್ಲಿ ನಾನು ಹೇಳ್ದ ಹಾಗೆ ಸಿಸೇರಿಯನ್ ಸೆಕ್ಷನ್ ಅನ್ನೋದು ಸಹ ಯಾಕಾಗ್ತಾ ಇದೆ, ಇವತ್ತು ಯಾಕೆ ಹೆಚ್ಚಾಗ್ತಾ ಇದೆ ಅದನ್ನೂ ಸಹ ನೋಡಾಯಿತು. ಆಯಿತು, ಈ ಬಸರನ್ನು, ಮದುವೆಯನ್ನು, ಬಸರನ್ನು, ಬಾಣಂತನವನ್ನು ಎಲ್ಲ ಮುಗಿಸಿ ಮಗುವನ್ನು ತಗೊಂಡು ಬಾಣಂತಿ ಮನೆಗೆ ಬಂದಿದ್ದು ಆಯಿತು. ಆದರೆ ಇಷ್ಟಕ್ಕೆ ಮುಗೀತಾ, ಅಥವಾ ಅಮ್ಮನ ತಲೆ ಬಿಸಿ ಇಷ್ಟಕ್ಕೆ ಮುಗೀತಾ, ಅಥವಾ ದಂಪತಿಗಳ ತಲೆ ಬಿಸಿ ಇಷ್ಟಕ್ಕೆ ಮುಗೀತಾ ಅಂದರೆ ಇಲ್ಲ. ಈಗ ತುಂಬ ಮುಖ್ಯವಾಗಿ ಬಾಣಂತಿ ಮನೆಗೆ ಹೋಗುವಾಗ ಅಥವಾ ಮನೆಗೆ ಹೋಗೋದಕ್ಕಿಂತ ಮುಂಚೆನೇ ಒಂದು ವಿಚಾರದ ಬಗ್ಗೆ ಅವರಿಗೊಂದು ಕಿವಿ ಮಾತನ್ನು ಹೇಳಿ ಕಳಿಸ್ತಾರೆ. ಈ ಕಿವಿ ಮಾತನ್ನು ಮೊದಲೆಲ್ಲ ಮನೆಯಲ್ಲೇ ಹೆರಿಗೆ ಆಗುವಾಗ ತವ್ರ ಮನೆಯಿಂದ ಗಂಡನ ಮನೆಗೆ ಕಳಿಸುವಾಗ ತಾಯಿ ಹೇಳ್ತಾ ಇದ್ದಿರ್ಬೋದು. ಆದರೆ ಈಗ ಈ ಕಿವಿ ಮಾತನ್ನು ವ್ಯವಸ್ಥೆಯೇ ಅವ್ರಿಗೆ ಹೇಳ್ತಾ ಇದೆ. ಆ ಕಿವಿ ಮಾತು ಯಾವುದಿರ್ಬೋದು? ಅದು ಕುಟುಂಬ ಯೋಜನೆಯ ಬಗ್ಗೆ. ಅಂದರೆ ನಮಗೆ ಎಷ್ಟು ಮಕ್ಕಳು ಬೇಕು, ಯಾವಾಗ ಬೇಕು ಅನ್ನೋದನ್ನು ನಿರ್ಧಾರ ಮಾಡುವ ಸಂಪೂರ್ಣ ಹಕ್ಕು ದಂಪತಿಗಳಿಗಿದೆ. ಮತ್ತು ಅವರಿಗೆ ಅದಕ್ಕೆ ಯಾವ್ಯಾವ ಮಾಹಿತಿ ಅಗತ್ಯ ಇದೆಯೋ ಆ ಮಾಹಿತಿಯನ್ನೆಲ್ಲ ಕೊಡುವಂಥದ್ದೇ ಕುಟುಂಬ ಯೋಜನೆ ಅನ್ನುವಂತಹ ಒಂದು ಕಾರ್ಯಕ್ರಮ. ಹಾಗೆ ನೋಡಿದ್ರೆ ಈ ಕುಟುಂಬ ಯೋಜನೆನ ಒಂದು ಕಾರ್ಯಕ್ರಮವಾಗಿ ಮೊದಲು ತಗೊಂಡಿದ್ದೇ ಮೈಸೂರು ರಾಜ್ಯ ಅಂತ ಹೇಳ್ಬೋದು. ಸಾವಿರದ ಒಂಬೈನೂರ ಇಪ್ಪತ್ತೊಂದನೇ ಇಸ್ವಿಯಲ್ಲಿ ಪ್ರಪಂಚದ ಬೇರೆ ಬೇರೆ ದೇಶಗಳೆಲ್ಲ ಧರ್ಮದ ಆಧಾರದಲ್ಲಿ ಇಲ್ಲ ಇಲ್ಲ ಗರ್ಭಪಾತ ಮಾಡಲೇಬಾರ್ದು, ಅಥವಾ ಹುಟ್ಟುವ ಮಕ್ಕಳ ಹುಟ್ಟುವಿಕೆಯನ್ನು ತಡಿಲೇಬಾರ್ದು, ಹುಟ್ಟದಷ್ಟು ಮಕ್ಕಳು ಹುಟ್ಟಲಿ ಅಂತ ಇರುವಾಗ ಮೊತ್ತ ಮೊದಲ ಬಾರಿಗೆ ಮ ಕುಟುಂಬ ಯೋಜನೆ ಅನ್ನುವ ಕಾರ್ಯಕ್ರಮವನ್ನು ಒಂದು ರಾಜ್ಯ ಸರ್ಕಾರದಿಂದ ರೂಪಿಸಿದ್ದು ಯಾವುದು ಅಂತಂದರೆ ಮೈಸೂರು ಸರ್ಕಾರ, ಮೈಸೂರು ರಾಜ್ಯ. ಇಡೀ ವಿಶ್ವದಲ್ಲೇ ಕುಟುಂಬ ಯೋಜನೆಯನ್ನು ಆರಂಭಿಸಿದ ಮೊತ್ತ ಮೊದಲ ರಾಜ್ಯ ಯಾವುದು ಅಂತಂದರೆ ಮೈಸೂರು ರಾಜ್ಯ. ಮತ್ತು ನಾವು ಅದೇ ಮೈಸೂರು ಅಥವಾ ನಂತರ ಚೆಲುವ ಕನ್ನಡ ನಾಡು ಆದ ಕರ್ನಾಟಕದವರು ಅಂತ ಹೇಳ್ಕೊಳ್ಳೋಕ್ಕೆ ಇಷ್ಟೊಂದು ಮಹಿಳಾ ಸ್ನೇಹಿಯಾಗಿರುವಂತಹ ಒಬ್ಬ ಒಂದು ಸಂಸ್ಥಾನದವರು ನಾವು ಅಂತ ಹೇಳ್ಕೊಳ್ಳೋಕ್ಕೆ ನಮಗೂ ಸ್ವಲ್ಪ ಹೆಮ್ಮೆ ಆಗಬೇಕು. ಇರಲಿ, ಅದಕ್ಕಿಂತ ಮುಂಚೆನೂ ಸಹ ಸಾವಿರದ ಒಂಬೈನೂರ ಇಪ್ಪತ್ತೊಂದಕ್ಕಿಂತ ಮುಂಚೆನೂ ಸಹ ಕುಟುಂಬ ಯೋಜನೆ ಹಾಗಾದ್ರೆ ನಡೀತಾನೆ ಇರಲಿಲ್ವಾ? ಒಂದಾದ್ಮೇಲೆ ಒಂದು ಮಕ್ಕಳನ್ನ ಹೆತ್ ಹೆರೋದು ಇದು ಇದೇ ಥರ ಮುಂದುವರಿತಾ ಹೋಗ್ತಾ ಇತ್ತಾ ಅನ್ನುವ ಪ್ರಶ್ನೆ ನಮಗೆ ಬರ್ಬೋದು. ಮೊದಲೆಲ್ಲ ಹೇಳ್ತಾ ಇದ್ರು, ಮಕ್ಕಳಿರಲ್ಲವ್ವ ಮನೆ ತುಂಬ, ಕೆಟ್ಟಾರೆ ಕೆಡಲಿ ಮನೆಗೆಲಸ, ಅದು ಆ ಥರದ್ದೆಲ್ಲ ಹಾಡುಗಳು, ಜನಪದ ಹಾಡುಗಳನ್ನೆಲ್ಲ ನಾವು ಹಾಡಿದ್ದೀವಿ, ಕೇಳಿದ್ದೀವಿ. ಅದು ಆ ಮಾತು ಪದೇ ಪದೇ ಬರ್ತಾ ಇರುತ್ತೆ. ಆದರೂ ಸಹ ಆ ಮಕ್ಕಳು ಹುಟ್ಟದೇ ಇರೋ ಹಾಗೆ, ಅಂದರೆ ಹೆಚ್ಚೆಚ್ಚು ಆಗದೇ ಇರೋ ಹಾಗೆ ತಡಿಲಿಕ್ಕೆ ಕೆಲವು ವಿಧಾನಗಳನ್ನು ಅದನ್ನು ಐಚ್ಛಿಕವಾಗಿ ಯಾವಾಗಂದ್ರವಾಗ ಪ್ರಯೋಗಿಸೋಕ್ಕಾಗ್ತಾ ಇರಲಿಲ್ಲ. ಅಂಥ ಒಂದು ವಿಧಾನಗಳನ್ನು ಕೆಲವು ಕಂಡುಹಿಡ್ಕೊಂಡಿದ್ರು ಮುಂಚೆನೂ ಸಹ. ಅದರಲ್ಲಿ ತುಂಬ ಮುಖ್ಯವಾಗಿದ್ದು ಯಾವುದು ಅಂತಂದರೆ ದಿನದ ಲೆಕ್ಕ. ಅಂದರೆ ಅದು ಸಹಜವಾದ ರೀತಿಯಲ್ಲಿ ಕುಟುಂಬ ಯೋಜನೆ ಮಾಡುವಂಥದ್ದು. ಒಂದು ಆ ದಿನದ ಲೆಕ್ಕ ಇಟ್ಬಿಟ್ಟು ಆ ತಿಂಗಳ ಮಧ್ಯಭಾಗದಲ್ಲಿ ಗಂಡು ಮತ್ತು ಹೆಣ್ಣು ಸಂಪರ್ಕ ಮಾಡಿದರೆ ಆವಾಗ ಮಗು ಹುಟ್ಟುತ್ತೆ. ಸೊ ತಿಂಗಳ ಮೊದಲ ಮತ್ತು ಕೊನೆಯ ಭಾಗದಲ್ಲಿ ಏನೂ ಆಗಲ್ಲ ಅನ್ನೋದನ್ನು ತಮ್ಮ ಪ್ರಯೋಗಗಳ ಮೂಲಕ ಅಥವಾ ತಮ್ಮ ಅನುಭವದ ಮೂಲಕ ಕಂಡುಕೊಂಡಿದ್ದಂತಹ ಸಮಾಜಗಳು ಕುಟುಂಬ ಯೋಜನೆಯನ್ನು ಪಾಲಿಸೋಕ್ಕೆ ಒಂದು ಹೆಂಡತಿ ಆರು ತಿಂಗಳಾದರೂ ತವ್ರ ಮನೆಯಿಂದ ಬರ್ತಾನೆ ಇರಲಿಲ್ಲ. ಸೊ ಗಂಡು ಹೆಣ್ಣಿನ ಮಧ್ಯೆ ಸಂಪರ್ಕ ಇಲ್ಲದೇ ಇರುವಂಥದ್ದು ಒಂದು ನ್ಯಾಚುರಲ್ ಡಿಸ್ಟೆನ್ಸ್ ಅಂತ ಏನು ಹೇಳ್ತೀವಲ್ಲ, ಅದು ಒಂದು ವಿಧಾನ. ಆದರೆ ಮತ್ತು ಯಾವ ಸಮಯದಲ್ಲಿ ಸಂಪರ್ಕ ಮಾಡಿದರೆ ಮಗು ಆಗುತ್ತೆ ಆಗಲ್ಲ ಅನ್ನೋದನ್ನು ತಮ್ಮದೇ ಲೆಕ್ಕಾಚಾರದ ಮೂಲಕ, ತಮ್ಮದೇ ಕ್ಯಾಲೆಂಡರ್ ತಯಾರು ಮಾಡಿ, ಗಣಿತ ಇದರ ಮೂಲಕ ಲೆಕ್ಕಾಚಾರ ಮಾಡಿ ಇಟ್ಕೊಂಡು ಹೇಳುವಂಥದ್ದು ಇತ್ತು. ಇದು ಜನಸಾಮಾನ್ಯರ ತನಕ, ಪ್ರತಿಯೊಬ್ಬ ಮನೆಯ ಗೃಹಿಣಿಯ ತನಕ ತಲುಪಿತ್ತಾ? ಈ ಬಗ್ಗೆ ಅನುಮಾನಗಳಿದ್ದಾವೆ. ಯಾಕೆಂದರೆ ನಮ್ಮ ಎಷ್ಟೋ ಹಿರಿ ತಲೆಯ, ನಮ್ಮ ಮುತ್ತಜ್ಜಿಯ ಅವರ ಹಿಂದಿನ ತಲೆಯವರು ಎಷ್ಟು ಜನ ಹೆತ್ತು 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 ಹೆರುವ ಮಿಷನ್ನಾಗಿ ಇಲ್ಲಾಗಿ ಹೋಗಿದ್ದಾರೆ. ಈ ಮಾನವ ಸಂತತಿ ಇವತ್ತಿನ ತನಕ ಬೆಳ್ಕೊಂಡು ಬರೋಕ್ಕೆ ಅವರೆಲ್ಲ ಕಾರಣ ಆಗಿದ್ದಾರೆ. ಸೊ ಇವಾಗ ನಾವು ಇಷ್ಟು ಮುಂದುವರೆದಿದ್ದೀವಿ ಅಂತ ಹೇಳ್ಕೊಂಡಿರುವಂತಹ ಈ ಕಾಲದಲ್ಲಿ ಕುಟುಂಬ ಯೋಜನೆ ಮಾಡಬೇಕು ಅಂತ ಯಾಕಾದರೂ ಅನ್ನಿಸ್ತು ಸರ್ಕಾರಗಳಿಗೆ, ಅದರಲ್ಲೂ ವಿಶೇಷವಾಗಿ ಭಾರತಕ್ಕೆ ಅಂತಂದರೆ, ಇಲ್ಲಿ ಇದ್ದಕ್ಕಿದ್ದಂಗೆ ಜನಸಂಖ್ಯಾ ಸ್ಫೋಟ ಅಂತ ಆವಾಗ ಅದನ್ನು ಗುರುತಿಸಿದ್ರು. ಇವಾಗ ಆ ಸಂಖ್ಯೆ, ಆ ಮಾತನ್ನು, ಆ ಪದಗುಚ್ಛವನ್ನು ನಾವು ಬಳಸಲ್ಲ. ಆದರೆ ಆವಾಗ ಜನಸಂಖ್ಯಾ ಸ್ಫೋಟ, ಪಾಪ್ಯುಲೇಷನ್ ಎಕ್ಸ್ಪ್ಲೋಷನ್ ಆಗ್ತಾ ಇದೆ. ಭಾರತ ಇಷ್ಟು ಹಿಂದುಳಿದಿರೋದಕ್ಕೆ, ಇಷ್ಟು ಬಡ ಆಗಿರೋದಕ್ಕೆ ಕಾರಣ ಏನಪ್ಪ ಅಂತಂದರೆ ಜನಸಂಖ್ಯೆ. ಸೊ ಈ ಅತಿ ಜನಸಂಖ್ಯೆಯನ್ನು ನಾವು ಹೆಂಗಾದರೂ ಮಾಡಿ ತಡೆಗಟ್ಟಬೇಕು ಮತ್ತು ಹೆಚ್ಚೆಚ್ಚು ಜನಸಂಖ್ಯೆ ಆಗದೇ ಇರೋ ಹಾಗೆ, ಆ ಹೆ ಜನಸಂಖ್ಯೆ ಹೆಚ್ಚಿದಷ್ಟು ಅವರಿಗೆ ಸಿಗುವ ಸಂಪನ್ಮೂಲಗಳಲ್ಲಿ ಕೊರತೆ ಉಂಟಾಗುತ್ತೆ, ಅವರಿಗೆ ಸಿಗುವ ಸೌಲಭ್ಯಗಳಲ್ಲಿ ಕೊರತೆ ಉಂಟಾಗುತ್ತೆ, ಆಹಾರ, ಉದ್ಯೋಗ ಪ್ರತಿಯೊಂದೂ ಸಹ ಕೊರತೆ ಆಗಿ ಅವರು ಒಂದು ಸ್ವಾಯತ್ತವಾಗಿ ಸಮರ್ಥವಾದ ಬದುಕನ್ನು ಬದುಕಕ್ಕಾಗಲ್ಲ. ಹಾಗಾಗಿ ಇದನ್ನು ನಾವು ಕಂಟ್ರೋಲ್ ಮಾಡಬೇಕು ಅನ್ನುವಂತಹ ಒಂದು ಪ್ರಯತ್ನ ಭಾರತದಲ್ಲಿ ಮೊದಲು ಶುರುವಾಯಿತು ಅಂತ ಹೇಳ್ಬೋದು. ನಾನು ಆಗಲೇ ಹೇಳ್ದಂಗೆ ಮೈಸೂರು ರಾಜ್ಯದಲ್ಲಿ. ಸೊ ಇದನ್ನು ಸಾವಿರದ ಒಂಬೈನೂರ ಎಪ್ಪತ್ತೈದು ಇಂಟರ್ನ್ಯಾಷನಲ್ ವಿಮೆನ್ಸ್ ಇಯರ್, ಅಂತಾರಾಷ್ಟ್ರೀಯ ಮಹಿಳಾ ದಿನ ಅಂತ ವಿಶ್ವ ಆರೋಗ್ಯ ಸಂಸ್ಥೆ ಘೋಷಣೆ ಮಾಡಿತು. ಅದಕ್ಕಿಂತ ಸ್ವಲ್ಪ ಮುಂಚೆನೇ ಭಾರತದಲ್ಲಿ ಕುಟುಂಬ ಯೋಜನೆಯನ್ನು ಒಂದು ನ್ಯಾಷನಲ್ ಪಾಲಿಸಿಯಾಗಿ ಮಾಡುವ ಬಗ್ಗೆ ಯೋಚನೆಗಳು ಬಂದವು. ಮೊದಲೆಲ್ಲ ನಾಲ್ಕು, ಐದು, ಆರು, ಏಳು, ಎಂಟು, ಹತ್ತು ಮಕ್ಕಳೆಲ್ಲ ನಾವು ನಮ್ಮ ಅಜ್ಜ ಅಜ್ಜಿಯರ ಕಾಲದ ತಲೆಗಳನ್ನು ಲೆಕ್ಕ ಹಾಕಿದರೆ, ಅವರ ಅಕ್ಕ ತಂಗಿಯರು ಅಣ್ಣ ತಮ್ಮಂದ್ರನ್ನ ಲೆಕ್ಕ ಹಾಕಿದರೆ ನಮಗೆ ಗೊತ್ತಾಗುತ್ತೆ. ಆಮೇಲೆ ಅದು ಬರ್ತಾ ಬರ್ತಾ ಸಂಖ್ಯೆ ಕಡಿಮೆ ಆಗಿ ಸಾವಿರದ ಒಂಬೈನೂರ ಎಪ್ಪತ್ತೈದರ ಹೊತ್ತಿಗೆ ಅದು ಎಲ್ಲಿ ತನಕ ಬಂತು ಅಂದರೆ, ಆರತಿಗೊಬ್ಬಳು ಮಗಳು ಕೀರುತಿಗೊಬ್ಬ ಮಗ ಅಂತ ಅವ್ರು ಹೇಳೋದು. ನಾವು ಅದನ್ನು ಹಾಗೇನು ಹೇಳಬೇಕಾಗಿಲ್ಲ. ಕೀರ್ತಿಗೂ ಮಗಳಿರೋಕ್ಕೆ ಸಾಧ್ಯ ಆಗುತ್ತೆ, ಆರತಿಗೂ ಮಗ ಇರೋಕ್ಕೆ ಸಾಧ್ಯ ಆಗುತ್ತೆ. ಸೊ ಆರತಿಗೊಂದು ಕೀರ್ತಿಗೊಂದು ಇಬ್ಬರು ಇದ್ದರೂ ಸಾಕು, ಮತ್ತು ಎರಡು ಮಕ್ಕಳ ಮಧ್ಯೆ ಅಂತರ ಇರಲಿ. ಸೊ ಈ ಥರದ್ದೆಲ್ಲ ಸ್ಲೋಗನ್ಗಳನ್ನು ನಾವು ಎಲ್ಲಿ ನೋಡಿದರೂ ಕಂಪೌಂಡ್ಗಳ ಮೇಲೆ, ಶಾಲಾ ಕಾಲೇಜುಗಳಲ್ಲಿ ಮತ್ತು ಬೇರೆ ಬೇರೆ ಕಡೆಗಳಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ, ಎಲ್ಲ ಕಡೆಯಲ್ಲೂ ಈ ಥರದ ಸ್ಲೋಗನ್ಗಳು ಆ ಕಾಲದಲ್ಲಿ ಕಾಣ್ತಾ ಇದ್ವು ಅನ್ನೋದನ್ನು ಗಮನಿಸ್ಬೋದು. ಮತ್ತು ಎರಡು ವರ್ಷ ಎರಡು ಮಕ್ಕಳ ಮಧ್ಯೆ ಅಂತರ ಕೂಡ ಇರಲಿ ಅನ್ನೋದನ್ನು ಸಹ ಆವಾಗ ಸರ್ಕಾರ ಪ್ರಪೋಸ್ ಮಾಡ್ತು, ಕನಿಷ್ಠ ಮೂರು ವರ್ಷನಾದರೂ ಅಂತರ ಇರಬೇಕು ಅಂತ. ಅದಷ್ಟೇ ಅಲ್ಲದೆ, ಅಂದರೆ ಅಂತರ ಇರಲಿ, ಎರಡೇ ಮಕ್ಕಳು ಸಾಕು ಅಂತ ಹೇಳಿದರೆ ಆಗಲಿಲ್ಲ. ಎರಡೇ ಮಕ್ಕಳಿಗೆ ನಿಲ್ಲಿಸುವಂಥದ್ದು ಹೇಗೆ? ಅದಕ್ಕೆ ಏನಾದರೂ ಒಂದು ದಾರಿ ಕಂಡುಹಿಡಿಬೇಕಾಯ್ತಲ್ಲ. ಇದಕ್ಕೆ ಒಂದು ಪ್ರಸಂಗವನ್ನು ಹೇಳ್ತಾರೆ. ಒಬ್ಬಳು ಸ್ಯಾಡಿ ಸ್ಯಾಕ್ಸ್ ಅಂತ, ಇದು ಪಾಪ ತುಂಬ ದುರಂತಮಯ ಪ್ರಸಂಗ, ಅಮೆರಿಕದಲ್ಲಿ ನಡೆದಿರುವಂಥದ್ದು ನೈನ್ಟೀನ್ ಫಾರ್ಟೀಸಲ್ಲಿ. ಸ್ಯಾಂಡಿ ಸ್ಯಾಕ್ಸ್ ಅನ್ನುವಂತಹ ಒಬ್ಬ ಮಹಿಳೆ ತನ್ನ ನಾಲ್ಕು ತಿಂಗಳ ಬಸರನ್ನು ಗರ್ಭಪಾತ ಮಾಡಿಕೊಂಡು ಒಂದು ಫ್ಯಾಮಿಲಿ ವೆಲ್ಫೇರ್ ಕ್ಲಿನಿಕ್ ಅಂತ ನಡೀತಾ ಇತ್ತಂತೆ ನ್ಯೂಯಾರ್ಕ್ ನಗರದಲ್ಲಿ. ಅದರ ಹತ್ರ ಹೋಗ್ಬಿಟ್ಟು ಡಾಕ್ಟ್ರ್ ಹತ್ರ, ಡಾಕ್ಟ್ರೇ ನೀವು ನಂಗೆ ಏನಾರು ಮಾಡಿ, ನನಗಿನ್ನು ಮಕ್ಕಳು ಹೆರ್ದಂಗಿರೋದು ಒಂದು ಏನಾರು ಮಾಡಿ, ನನಗೆ ಮಕ್ಕಳನ್ನ ಹೆತ್ತು ಹೆತ್ತು ಸಾಕಾಗಿ ಹೋಗ್ಬಿಟ್ಟಿದೆ, ನಂಗೆ ಆಗಲ್ಲ, ಅವಳಿಗಿನ್ನೂ ಇಪ್ಪತ್ತೆಂಟೇ ವರ್ಷ, ನಂಗೆ ದಯವಿಟ್ಟು ಮಕ್ಕಳಾಗ್ದಿರೋವಂಥದ್ದು ಏನಾರು ಒಂದು ಮೆಥಡ್ ನನಗೆ ಹೇಳ್ಕೊಡ್ತೀರಾ ಅಂತಂದವಾಗ ಡಾಕ್ಟ್ರು ನಗಾಡ್ತಾ ಹೇಳಿದ್ರಂತೆ, ನಿನಗೆ ಮಕ್ಕಳು ಬೇಡ ಅಂದರೆ ನಿನ್ನ ಗಂಡನ್ನ ಮನೆ ಚಾವಣಿ ಮೇಲೆ ಮಲ್ಕೊಳ್ಳೋಕೆ ಹೇಳು, ಅದೊಂದೇ ಖಚಿತ ವಿಧಾನ. ಏಕೆಂದರೆ ಆ ಕಾಲದಲ್ಲಿ ಇನ್ನೂ ಬೇರೆ ಯಾವ ಖಚಿತ ವಿಧಾನಗಳು, ನೈನ್ಟೀನ್ ಟ್ವೆಂಟೀಸ್ ತರ್ಟೀಸ್ ಬೇರೆ ಯಾವ ಖಚಿತ ವಿಧಾನಗಳು ಇಲ್ದಿರುವಾಗ ಗಂಡನಿಂದ ದೂರ ಇರೋದೇ ಫ್ಯಾಮಿಲಿ ಪ್ಲ್ಯಾನಿಂಗು ಅನ್ನುವಂಥ, ಅದು ಅವರು ತಮಾಷೆಗೆ ಹೇಳಿದ್ದಾದರೂ ಅದೇ, ಬೇರೆ ಏನು ವಿಧಾನಗಳೇ ಇರಲಿಲ್ಲ. ಆದರೆ ಅವಳು ಅಲ್ಲಿಂದ ಹೋದೋಳು ಮತ್ತೆ ಮರು ವರ್ಷ ಅವಳು ಮತ್ತೆ ಗರ್ಭ ನಿಂತು ನಾಲ್ಕು ತಿಂಗಳ ಗರ್ಭಪಾತನ ಮಾಡಿಸ್ಕೊಳ್ಳುವಾಗ ಗರ್ಭಪಾತದಲ್ಲಿ ಸತ್ತೋದ್ಲು ಅವಳು.
ಹೀಗೆ ಎಷ್ಟು ಜನ ಹೆಣ್ಮಕ್ಳು ಹೆರುವಾಗ ಸತ್ತಿರ್ಬೋದು, ಗರ್ಭಪಾತ ಆಗಿರುವಾಗ ಸತ್ತಿರ್ಬೋದು. ಹೀಗೆಲ್ಲ ಆಗಬಾರ್ದು ಅಂತಂದರೆ ಸುರಕ್ಷಿತವಾಗಿರುವಂತಹ ಏನಾದರೂ ಒಂದು ವಿಧಾನ, ನನ್ನ ಕುಟುಂಬ ಇಷ್ಟು ದೊಡ್ಡ ಇದ್ದರೆ ಸಾಕು ಅಂತ ದಂಪತಿಗಳು ನಿರ್ಧರಿಸುವ, ಮತ್ತು ಈಗಂತೂ ಹೆಣ್ಣೆ ನಿ ಪ್ರಜನನ ಹಕ್ಕುಗಳಲ್ಲಿ ಹೆಣ್ಣಿಗೆ ಅದನ್ನು ನಿರ್ಧರಿಸುವಂತಹ ಹಕ್ಕು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಅದಕ್ಕೆ ಏನಾದರೂ ಒಂದು ವಿಧಾನವನ್ನು ಮಾಡಬೇಕು ಅಂತ ಹಲವಾರು ಯೋಜನೆಗಳು ಜನಪ್ರಿಯಗೊಂಡು, ಅದೇ ಹೊತ್ತಿಗೆ ವಿಜ್ಞಾನ ಮತ್ತು ತಂತ್ರಜ್ಞಾನವೂ ಸಹ ಬೆಳೆದು ಒಂದಾದ ಮೇಲೊಂದು ವೈಜ್ಞಾನಿಕ ಆವಿಷ್ಕಾರಗಳು ಬೆಳೆದು, ಸೊ ಹೆಣ್ಣಿನ ಜೀವಕ್ಕೆ ಅಪಾಯ ಆಗದ ಹಾಗೆ, ಅವಳ ಆರೋಗ್ಯಕ್ಕೆ ಅಪಾಯ ಆಗದ ಹಾಗೆ ಯಾವ್ಯಾವ ವಿಧಾನಗಳನ್ನು ಅವಳು ಅನುಸರಿಸ್ಬೋದು ಅನ್ನೋದ್ರ ಬಗ್ಗೆ ಸಂಶೋಧನೆಗಳು ನಡೆದು ಅವೆಲ್ಲ ಜನಪ್ರಿಯ ಆದವು ಅಂತ ಹೇಳ್ಬೋದು. ಮುಂಚೆ ನಾನು ಹೇಳ್ದಂಗೆ ಮೊದಲು ಇದ್ದ ವಿಧಾನ ಯಾವುದಪ್ಪ ಅಂತಂದರೆ ದಿನ ಒಂದು ನೈಸರ್ಗಿಕ ವಿಧಾನ, ದಿನದ ಲೆಕ್ಕ ಇಟ್ಟು ಮೂವತ್ತು ದಿವಸದ ಮುಟ್ಟು ಬರ್ತಾ ಇದೆ ಅಂತ ಅಂದರೆ ಮೊದಲ ಹತ್ತು ದಿವಸ ಗರ್ಭ ನಿಲ್ಲುವ ಸಾಧ್ಯತೆಗಳು ಕಡಿಮೆ, ಕೊನೆಯ ಹತ್ತು ದಿವಸನೂ ಗರ್ಭ ನಿಲ್ಲುವ ಸಾಧ್ಯತೆಗಳು ತುಂಬ ಕಡಿಮೆ. ಆ ಮಧ್ಯದ ಹತ್ತು ದಿವಸ ಏನಿದೆಯಲ್ಲ ಆವಾಗ ಗರ್ಭ ನಿಲ್ಲುವ ಸಾಧ್ಯತೆ ಇದೆ ಅಂತ ಅದನ್ನು ಸ್ವಲ್ಪ ಡೇಂಜರ್ ಪೀರಿಯಡ್ ಅಂತ ದೈಹಿಕ ಸಂಪರ್ಕದಿಂದ ದೂರ ಇರುವಂತಹ ಒಂದು ನೈಸರ್ಗಿಕ ವಿಧಾನವನ್ನು ಹೇಳ್ತಾ ಇದ್ರು. ಆಮೇಲೆ ಇನ್ನೊಂದು ಗಂಡು ಹೆಣ್ಣು ಮತ್ತು ಹೆಣ್ಣು ಗಂಡ ಹೆಂಡತಿಯರು ಲೈಂಗಿಕವಾಗಿ ಸಂಪರ್ಕ ಮಾಡಿದವಾಗ ಗಂಡ ತನ್ನ ವೀರ್ಯವನ್ನು ಹೆಣ್ಣಿನ ದೇಹದೊಳಗೆ ಬಿಡದಂಗೆ ನೋಡ್ಕೊಳ್ಳೋದಿದೆಯಲ್ಲ, ಅಂದರೆ ವೀರ್ಯವನ್ನು ಹೊರಗೆ ಹರಿಯಲಿಕ್ಕೆ ಬಿಡದೇನಿದೆಯಲ್ಲ ಅದು ಇನ್ನೊಂದು ಕುಟುಂಬ ಯೋಜನಾ ವಿಧಾನ ಅಂತಲೂ ಹೇಳ್ ಹೇಳ್ತಾ ಇದ್ರು. ಅಂದರೆ ಇದು ಎರಡು ನ್ಯಾಚುರಲ್ ವಿಧಾನಗಳು ಅಂತ. ಈ ಎರಡು ನ್ಯಾಚುರಲ್ ವಿಧಾನಗಳಲ್ಲದೆ ಮತ್ತೊಂದು ಬ್ಯಾರಿಯರ್ ಮೆಥಡ್ ಅಂತ, ಅಂದರೆ ಗಂಡು ಮತ್ತು ಹೆಣ್ಣಿನ ಸಂಪರ್ಕ ಏರ್ಪಟ್ಟರೂ ಸಹ ಅವ್ರ ಮಧ್ಯೆ ಒಂದು ಬ್ಯಾರಿಯರ್ ಅಥವಾ ಒಂದು ತಡೆಗೋಡೆ ಏನೋ ಒಂದಿದ್ದು ಆ ವೀರ್ಯ ಮತ್ತು ಅಂಡಾಣು ಸಂಪರ್ಕಕ್ಕೆ ಬರದಂಗೆ ಮಾಡ್ಬೋದಾ, ಲೈಂಗಿಕ ಸಂಪರ್ಕ ನಡೆದ್ರೂ ಸಹ ಅವರಿಬ್ಬರ ಮಧ್ಯೆ ಒಂದು ಬ್ಯಾರಿಯರ್ ಇರೋ ಹಾಗೆ, ಅಂಡಾಣು ವೀರ್ಯಾಣು ಮಧ್ಯೆ ಬ್ಯಾರಿಯರ್ ಇರೋ ಹಾಗೆ ಮಾಡ್ಬೋದಾ ಅಂತ ಆ ದಿಕ್ಕಿನಲ್ಲಿ ಸಂಶೋಧನೆಗಳು ನಡೆದವಾಗ ಕಂಡುಹಿಡಿದಿದ್ದು ಕಾಂಡೋಮ್ಗಳನ್ನು, ಅಥವಾ ನಾವು ನಿರೋಧ್ ಅಂತ ಯಾವುದು ತುಂಬ ಜನಪ್ರಿಯವಾಗಿದೆಯಲ್ಲ ಸರ್ಕಾರದ ಬ್ರ್ಯಾಂಡು, ಆ ನಿರೋಧ್ ಎನ್ನುವ ಬ್ಯಾರಿಯರ್ ಮೆಥಡಿನ ಒಂದು ಕುಟುಂಬ ಯೋಜನಾ ವಿಧಾನ ತುಂಬ ಜನಪ್ರಿಯ ಆಯಿತು. ಅದು ಕೇವಲ ಮಗು ಮತ್ತು ಬೇಡ ಅನ್ನೋದಕ್ಕಷ್ಟೇ ಅಲ್ಲ, ಲೈಂಗಿಕ ಸೋಂಕುಗಳು ಪರಸ್ಪರರಿಗೆ ಹಬ್ಬದಂಗೆ ಕೂಡ ಅದನ್ನು ಬಳಸ್ಬೋದು ಅಂತ ತುಂಬ ಜನಪ್ರಿಯವಾಗಿ ಇವತ್ತಿಗೂ ಸಹ ಕಾಂಡೋಮ್ಗಳ ಬಳಕೆ ತುಂಬ ವ್ಯಾಪಕವಾಗಿರೋದನ್ನು ನಾವು ಗಮನಿಸ್ಬೋದು. ಈ ಕಾಂಡೋಮನ್ನು ಗಂಡಸು ಸಂಪರ್ಕದ ಲೈಂಗಿಕ ಸಂಪರ್ಕದ ವೇಳೆ ಬಳಸುವಂಥದ್ದು. ಆ ಕಾಂಡೋಮ್ ಎನ್ನುವ ಲೇಟೆಕ್ಸಿಂದ ಮಾಡಿರುವಂತಹ ಒಂದು ಚೀಲ ಏನಿದೆಯೋ ಅದು ವೀರ್ಯವನ್ನು ಹಿಡಿದಿಟ್ಕೊಂಡು ವೀರ್ಯ ಹೆಣ್ಣಿನ ದೇಹದ ಒಳಗೆ ಹೋಗದೆ ಇರುವ ಹಾಗೆ ತಡೆಯುತ್ತೆ. ಇದರ ಇದು ತುಂಬ ಸಕ್ಸಸ್ ಆದರೂ ಸಹ ಇದರಲ್ಲೂ ಫೇಲ್ಯೂರ್ ರೇಟ್ ಏನು ಇಲ್ಲವೇ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಕೆಲವು ಸಲ ಕಾಂಡೋಮ್ ಹಾಕೊಳ್ಳೋದ್ರಲ್ಲಿ ಏನೋ ವ್ಯತ್ಯಾಸ ಇದ್ದರೆ, ಅಥವಾ ಹಾಕಿದ್ದನ್ನು ತೆಗೆಯುವಾಗ ಅಥವಾ ಅದರಿಂದ ಲೀಕ್ ಆಗಿ ಅಥವಾ ತುದಿ ಒಡೆದು ಹೋಗಿ, ಸೊ ಅಕಸ್ಮಾತ್ ವೀರ್ಯ ಹೆಣ್ಣಿನ ದೇಹ ಪ್ರವೇಶಿಸಿ ಸ್ವಲ್ಪ ಫೇಲ್ಯೂರ್ ರೇಟ್ ಇದ್ರೂ ಸಹ, ಆದರೆ ತುಂಬ ಮಟ್ಟಿಗೆ ಇದು ತುಂಬ ಯಶಸ್ವಿ ವಿಧಾನ ಅಂತ ಹೇಳ್ಬೋದು.
ಗಂಡಸರು ಕಾಂಡೋಮನ್ನು ಬಳಸ್ದಂಗೆ ಹೆಣ್ಮಕ್ಳು ಬಳಸಲಿಕ್ಕೆ ಡಯಾಫ್ರಮ್ಗಳಂತ ಬಂದವು. ಅಂದರೆ ಅವರ ಯೋನಿಯ ಒಳಗಡೆ ಆ ಡಯಾಫ್ರಮನ್ನು ಇಟ್ಕೊಳ್ಳೋದ್ರಿಂದ ವೀರ್ಯ ಹೆಣ್ಣಿನ ದೇಹವನ್ನು ಪ್ರವೇಶಿಸಲ್ಲ ಅಂತ. ಆದರೆ ಇದು ನಮ್ಮ ದೇಶದಲ್ಲಿ ಅಷ್ಟೆಲ್ಲ ಜನಪ್ರಿಯ ಆಗಲಿಲ್ಲ ಅಂತ ಹೇಳ್ಬೋದು. ಮತ್ತು ವೀರ್ಯನಾಶಕ ಜೆಲ್ಲಿಗಳನ್ನು ಬಳಸೋದು, ಅಂದರೆ ಅದ್ರ ಆ ಜೆಲ್ಲಿ ಆಯಿಂಟ್ಮೆಂಟ್ ಥರದ್ದು, ಅದರಲ್ಲಿ ವೀರ್ಯನಾಶಕ ಒಂದು ಔಷಧ ಇರೋದ್ರಿಂದ ವೀರ್ಯ ದೇಹದೊಳಗೆ ಪ್ರವೇಶಿಸಿದರೂ ಅದು ವೀರ್ಯ ಇದಾಗುತ್ತೆ, ಸ್ಪರ್ಮ್ಸ್ ಅಂತ ಏನಿದೆಯಲ್ಲ ಅವು ಹೆಣ್ಣಿನ ದೇಹದೊಳಗೆ ಹೋಗೋ ಸಾಧ್ಯತೆಗಳಿಲ್ಲ ಅಂತ ಹೇಳಿದರು. ಆದರೆ ಅದನ್ನು ಡಯಾಫ್ರಮ್ಮಿನ ಜೊತೆ ಜೊತೆಗೆ ಬಳಸಿದರೆ ಹೊರತು ಕೇವಲ ವೀರ್ಯನಾಶಕ ಜೆಲ್ಲಿ ಬಳಸಿದ ಕಡಿಮೆ. ಮತ್ತು ಇದೆರಡನ್ನೂ ಸಹ ಭಾರತ ದೇಶದಲ್ಲಿ ಅಷ್ಟೆಲ್ಲ ಜನಪ್ರಿಯ ಆಗಲಿಲ್ಲ ಅಂತ ಹೇಳ್ಬೋದು. ಇದಾದಮೇಲೆ ಇನ್ನೊಂದು ಮೂರನೇ ವಿಧಾನ ಸ್ವಲ್ಪ ಜನಪ್ರಿಯ ಆಯಿತು. ಅದು ಯಾವುದಪ್ಪ ಅಂತಂದರೆ ಗರ್ಭಕೋಶದ ಒಳಗೆ ಒಂದು ಡಿವೈಸನ್ನು, ಒಂದು ಕಿರು ಉಪಕರಣವನ್ನು ಇಡುವಂಥದ್ದು. ಗರ್ಭಕೋಶ ನಾವು ಹಿಂದಿನ ಎಪಿಸೋಡ್ಗಳಲ್ಲಿ ನೋಡಿರೋ ಹಾಗೆ ಗರ್ಭಕೋಶ ಅಂಡಾಣು ಅಂಡಾಶಯದಿಂದ ಬಿಡುಗಡೆ ಆಗಿ ಡಿಂಬನಾಳದಿಂದ ಗರ್ಭಕೋಶನ ಎಂಟ್ರಾಗುವಾಗ ಒಳಗಡೆ ಬೆಡ್ಡನ್ನು ರೆಡಿ ಮಾಡಿರುತ್ತೆ. ಬೆಡ್ಡನ್ನು ರೆಡಿ ಮಾಡಿ ಈಗ ಭ್ರೂಣ ಬರುತ್ತೆ ಅಂತ ಕಾಯ್ತಾ ಇರುತ್ತೆ. ಅಲ್ಲಿ ಸ್ಪರ್ಮ್ ಮತ್ತು ಓವಮ್ ಅಂದರೆ ಅಂಡಾಣು ಮತ್ತು ವೀರ್ಯಾಣು ಸಂಲಗ್ನ ಆಗೋದಕ್ಕೆ ಪೂರಕವಾಗಿರುವ ವಾತಾವರಣನ ನಿರ್ಮಾಣ ಮಾಡಿರುತ್ತೆ. ಅಕಸ್ಮಾತ್ ನಾವೇನಾದರೂ ಒಂದು ಪುಟ್ಟ ಉಪಕರಣವನ್ನು ಗರ್ಭಕೋಶದ ಒಳಗೆ ಇಟ್ಟರೆ, ಅಪಾಯ ಅಲ್ಲದೆ ಇರುವಂಥ ಉಪಕರಣವನ್ನು ಇಟ್ಟರೆ, ಯಾವುದೋ ಒಂದು ಫಾರಿನ್ ಬಾಡಿ ಅಂದರೆ ಅಪರಿಚಿತ ವಸ್ತು ಅಲ್ಲಿದೆ ಅಂತ ಆ ಅಪರಿಚಿತ ಎನ್ವಿರಾನ್ಮೆಂಟಲ್ಲಿ ಅಂಡಾಣು ವೀರ್ಯಾಣುಗಳು ಸಂಲಗ್ನ ಆಗುವಂತಹ ಸಾಧ್ಯತೆಗಳು ತುಂಬ ಕಡಿಮೆ. ಇದನ್ನು ಸಂಶೋಧನೆಗಳಿಂದ ಕಂಡುಹಿಡ್ಕೊಂಡ ನಂತರ ಬಂದಿದ್ದು ಲೂಪ್. ಆಮೇಲೆ ಅದು ಬರ್ತಾ ಬರ್ತಾ ಕಾಪರ್ಟಿ ಅಂತ ಆಯಿತು. ಮೊದಲು ಲೂಪ್ ಅನ್ನೋದು ನಿಜವಾಗಿ ಒಂದು ಲೂಪಿನ ಆಕಾರದಲ್ಲೇ ಇರ್ತಾ ಇತ್ತು. ಆಮೇಲೆ ಟೀ ಆಕಾರದಲ್ಲಿ ಬರೋಕ್ಕೆ ಶುರುವಾಯಿತು. ಆಮೇಲೆ ಆ ಟೀ ಆಕಾರದ ಸುತ್ತ ತಾಮ್ರದ ತನ್ ತಂತಿ, ತಂತಿ ಅಂದರೆ ಏನು ಆ ಥರದ ಚುಚ್ಚುವಂಥ ತಂತಿಯಲ್ಲ, ತೆಳು ತಾಮ್ರದ ತಂತಿಯನ್ನು ಇದು ಮಾಡಿ ಅದನ್ನು ಕಾಪರ್ ಟೀ ಅಂತ ಕರೆದು ಅದರ ತುದಿಯಲ್ಲಿ ಒಂದು ದಾರವನ್ನು ಇಟ್ಟಿರೋರು. ಸೊ ಅದನ್ನು ಹೆಣ್ಣಿನ ಗರ್ಭಕೋಶದ ಒಳಗೆ ಇಂಟ್ರಡ್ಯೂಸ್ ಮಾಡಿದವಾಗ ಆ ಕಾಪರ್ ಅಯಾನ್ ಏನು ಬಿಡುಗಡೆ ಆಗ್ತಾ ಇತ್ತೋ ಅದು ವೀರ್ಯ ಗರ್ಭ ಕಟ್ಟಿಸದಂಗೆ ತಡೀತಾ ಇತ್ತು. ಮತ್ತು ಕಾಪರ್ ಟಿ ಅದೊಂದು ಫಾರಿನ್ ಬಾಡಿ ಥರ ಗರ್ಭಕೋಶದಲ್ಲಿ ಇರೋದ್ರಿಂದ ಒಂದು ಪೂರಕ ವಾತಾವರಣ ನಿರ್ಮಾಣ ಆಗದಂಗೆ ನೋಡ್ಕೊಳ್ತಾ ಇತ್ತು. ಇದು ಗರ್ಭಕೋಶದೊಳಗೆ ಇಡುವಂತಹ intrauterine contraceptive device, I U C D ಅಂತ ಹೇಳ್ತೀವಿ ಅದು. ಇದು ಸಾಕಷ್ಟು ಕಾಲ ನಡೀತು. ಮತ್ತು ತುಂಬ ಹೆಣ್ಮಕ್ಳು ಒಂದು I U C D ಇಟ್ಟರೆ ಮೊದಲೆಲ್ಲ ಮೂರು ವರ್ಷ ಬರ್ತಿತ್ತು. ಆಮೇಲೆ ಬರ್ತಾ ಬರ್ತಾ ಐದು ವರ್ಷದ I U C ಡಿಗಳು ಬಂದವು. ಈಗೆಲ್ಲ ಹತ್ತು ವರ್ಷದ I U C ಡಿಗಳ ತನಕನೂ ಬಂದಿದ್ದಾವೆ. ಮತ್ತು ಇದು ಎಲ್ಲರಿಗೂ ಬ್ಯಾರಿಯರ್ ಮೆಥಡನ್ನು, ಕಾಂಡೋಮನ್ನು ಬಳಸೋಕ್ಕೆ ಆಗದೇ ಇರ್ಬೋದು, ನೈಸರ್ಗಿಕ ವಿಧಾನ ಆಗದೇ ಇರ್ಬೋದು. ಸೊ ಕುಟುಂಬ ಯೋಜನೆಯಲ್ಲಿರೋ ಹಲವು ವಿಧಾನಗಳಲ್ಲಿ ಒಂದೊಂದನ್ನು ಒಬ್ಬರೊಬ್ಬರು ಬಳಸ್ಕೊಳ್ಬೋದು, ಯಾರಿಗೆ ಯಾವ್ದು ಬೇಕೋ ಅದನ್ನು ಆಯ್ಕೆ ಮಾಡ್ಕೊಳ್ಬೋದು ಅಂತ ಬಹು ಆಯ್ಕೆಗಳನ್ನು ಸಂಶೋಧನೆ ಮಾಡಿ ಅಭಿವೃದ್ಧಿ ಮಾಡಿದರು ಅಂತ ಹೇಳ್ಬೋದು. ಇವಾಗಿನ ಟ್ರೆಂಡ್ ಏನಪ್ಪ ಅಂತಂದರೆ, ಮೊದಲೆಲ್ಲ ಡೆಲಿವರಿ ಆದ ಮೂರು ತಿಂಗಳ ನಂತರ ಅಥವಾ ಮೊದಲನೇ ಮುಟ್ಟ ಆದಮೇಲೆ ಕಾಪರ್ಟಿಯನ್ನು ಹೆಣ್ಣಿನ ಗರ್ಭಕೋಶದೊಳಗೆ ಇಡ್ತಾಯಿದ್ರು. ಆದರೆ ಇವಾಗ ಯಾವ ರೀತಿ ಇದೆ ಅಭಿಪ್ರಾಯ ಇದೆ ಅಥವಾ ಇವಾಗಿನ ಸಂಶೋಧನೆಗಳ ಪ್ರಕಾರ ಸಕ್ಸಸ್ ರೇಟ್ ಹೆಚ್ಚಾಗೋಕ್ಕೆ ಏನು ಮಾಡ್ತಾರೆ ಅಂತಂದರೆ, ನಾರ್ಮಲ್ ಡೆಲಿವರಿ ಏನಾದರೂ ಆದರೆ ನಲವತ್ತೆಂಟು ತಾಸಿನ ಒಳಗೆ ಹೆಣ್ಣಿನ ಗರ್ಭಕೋಶದ ಒಳಗೆ, ಅಂದರೆ ಬಾಣಂತಿಯ ಗರ್ಭಕೋಶದಲ್ಲಿ ಕಾಪರ್ಟಿನ post partum I U C D, P P I U C D ಅಂತ ಹೇಳ್ತಾರೆ, ಅದನ್ನು ಇಟ್ಬಿಟ್ಟೆ ಅವಳನ್ನು ಮನೆಗೆ ಕಳಿಸ್ಬಿಡ್ತಾರೆ. ಅಥವಾ ಸಿಸೇರಿಯನ್ ಸೆಕ್ಷನ್ ಆದರೆ ಸಿಸೇರಿಯನ್ ಓಪನ್ ಮಾಡಿ ಮಗುವನ್ನು ಹೊರಗೆ ತೆಗೆದು ಪ್ಲಾಸೆಂಟವನ್ನು ಹೊರಗೆ ತೆಗೆದ ಮೇಲೆ ಗರ್ಭಕೋಶ ಕಾಂಟ್ರಾಕ್ಟ್ ಆಗಿರುತ್ತಲ್ಲ, ಆ ಒಂದು ಸ್ಥಿತಿಯಲ್ಲೇ ಗರ್ಭಕೋಶದ ಒಳಗೆ ಕಾಣ್ ಇದನ್ನು ಕಾಂಟ್ರಾಸೆಪ್ಟಿವ್ ಡಿವೈಸನ್ನು ಇಡುವಂತಹ post partum I U C D, ಅದು ತಕ್ಷಣವೇ ಮಗುವಿನ ಎಕ್ಸ್ಟ್ರಾಕ್ಷನ್ ಆದಮೇಲೆ ಆವಾಗಲೇ ಇಡುವಂತಹ ಆ ಒಂದು ವಿಧಾನ P P I U C D ಅಂತ, ಅದು ಇವಾಗ ಜನಪ್ರಿಯ ಆಗಿದೆ ಮತ್ತು ಅದನ್ನು ಬಳಸ್ತಾ ಇದ್ದಾರೆ. ಕೇವಲ ಹೆರಿಗೆ ಅಷ್ಟೇ ಅಲ್ಲ, ಅಬಾರ್ಷನ್ ಆದ ನಂತರನೂ ಸಹ ಅದನ್ನು P A I U C D ಅಂತ ಹೇಳ್ತಾರೆ. ಅಂದರೆ post abortion intrauterine contraceptive device ಅಂತ. ಅದು ಅಬಾರ್ಷನ್ ಮಾಡಿಕೊಂಡ ಕೂಡಲೇ, ಅಬಾರ್ಷನ್ ಆದ ಕೂಡಲೇ I U C ಡಿಯನ್ನು ಇಡುವಂಥದ್ದು. ಇದು ಇವಾಗ ನಡೀತಾ ಇರುವಂತಹ ವಿಧಾನ ಅಂತ ಹೇಳ್ಬೋದು. ಮತ್ತು ಕೆಲವರಿಗೆ ಅವರ ಆಯ್ಕೆಯನ್ನು ಕೇಳ್ತಾರೆ. ಕೆಲವರು ಬಾಣಂತಿಯರಿಗೆ ಇಲ್ಲ, ನನಗೆ ಕೂಡಲೇ ಇಡೋದು ಬೇಡ, ನನಗೆ ಭಯ ಆಗುತ್ತೆ, ಅಥವಾ ಅಬಾರ್ಷನ್ ಆದ ಕೂಡಲೇ ಬೇಡ, ನಾನು ಕಡೆಗೆ ಬರ್ತೀನಿ ಅಂತ ಹೇಳಿದರೆ ಇಂಟರ್ವಲ್ ಮೆಥಡ್ ಸಹ ಇದೆ. ಆಮೇಲೆ ಯಾವಾಗ ಬೇಕಾದರೂ ಅವ್ರು ಹೋಗಿ ಗರ್ಭಿಣಿ ಅಲ್ಲ ಅನ್ನುವುದನ್ನು ಖಚಿತಪಡಿಸ್ಕೊಂಡು ಯಾವಾಗ ಬೇಕಾದರೂ ಕಾಪರ್ಟಿಯನ್ನು ಹಾಕ್ಕೊಳ್ಳಿಕ್ಕೆ ಬರುತ್ತೆ. ಇವಾಗ ಐದು ವರ್ಷದ್ದು, ಹತ್ತು ವರ್ಷದ್ದು ಎಲ್ಲ ಬಂದಿದೆ ಮತ್ತು ತುಂಬ ಮುಂದುವರಿದಂತಹ ಡಿವೈಸ್ಗಳು ಇವಾಗ ಬಂದು ಇವಾಗ ಬಂದಿದ್ದಾವೆ ಅಂತ ಹೇಳ್ಬೋದು. ಇದಲ್ಲದೆ ಮತ್ತೊಂದು ನಾಲ್ಕನೇ ವಿಧಾನವೂ ಸಹ ಜನಪ್ರಿಯಗೊಳಿಸಿದರು. ಅದು ಏನು ಅಂತಂದರೆ ಹಾರ್ಮೋನಿನ ಬಳಕೆ. ನಾವು ನಮ್ಮ ಹಿಂದಿನ ಎಪಿಸೋಡ್ಗಳಲ್ಲಿ ನೋಡ್ದಂಗೆ ಹೆಣ್ಣಿನ ದೇಹದ ಎರಡು ಹಾರ್ಮೋನುಗಳು ಈಸ್ಟ್ರೋಜನ್ ಮತ್ತು ಪ್ರೊಜೆಸ್ಟ್ರಾನ್, ಮತ್ತು ಈಸ್ಟ್ರೋಜನ್ ಪ್ರೊಜೆಸ್ಟ್ರಾನ್ ಹಾರ್ಮೋನಿನ ರೇಷಿಯೋ, ಮುಟ್ಟಿನ ಮೊದಲ ಅರ್ಧ ಭಾಗ ಈಸ್ಟ್ರೋಜನ್ನಿನ ಡಾಮಿನೆನ್ಸ್ ಇರುತ್ತೆ, ಮುಟ್ಟಿನ ಎರಡನೇ ಅರ್ಧ ಭಾಗ ಪ್ರೊಜೆಸ್ಟ್ರಾನ್ ಡಾಮಿನೆನ್ಸ್ ಇರುತ್ತೆ. ಸೊ ಈ ಈಸ್ಟ್ರೋಜನ್ ಪ್ರೊಜೆಸ್ಟ್ರಾನಿನ ಹೆಚ್ಚು ಕಡಿಮೆ ಅಥವಾ ರೇಷಿಯೋ ಏನಿದೆಯಲ್ಲ ಅದರ ಹೆಚ್ಚು ಕಡಿಮೆಯಲ್ಲಿ ಅಂಡಾಣು ಬಿಡುಗಡೆ ಆಗುವಂಥದ್ದು ಅಥವಾ ಗರ್ಭಕೋಶ ಮತ್ತು ಅಂಡಾಶಯದಲ್ಲಿ ಸಂಭವಿಸುವಂಥ ಬೇರೆ ಬೇರೆ ಕ್ರಿಯೆಗಳನ್ನು ರೆಗ್ಯುಲೇಟ್ ಮಾಡೋಕ್ಕೆ ಸಾಧ್ಯ ಅನ್ನೋದು ಸಂಶೋಧನೆಗಳ ಬಳಿಕ ಗೊತ್ತಾಯಿತು. ಅಂದರೆ ಈ ಹಾರ್ಮೋನುಗಳಿಂದನೇ ಮುಟ್ಟು ಬರೋದು, ಹಾರ್ಮೋನುಗಳಿಂದನೇ ಅಂಡಾಣು ಬಿಡುಗಡೆ ಆಗೋದು, ಹಾರ್ಮೋನುಗಳಿಂದನೇ ಗರ್ಭ ಅಕಸ್ಮಾತ್ ನಿಂತರೂ ಮುಂದುವರಿಯುವಂಥದ್ದು. ಸೊ ನಾವು ಯಾಕೆ ಈ ನ್ಯಾಚುರಲ್ ಆಗಿರುವ ಹಾರ್ಮೋನುಗಳು, ರಸದೂತಗಳನ್ನೇ ಬಳಸಿ ಗರ್ಭ ನಿಲ್ಲುವಿಕೆಯನ್ನು ಕಂಟ್ರೋಲ್ ಮಾಡಬಾರ್ದು. ಈ ದೃಷ್ಟಿಯಿಂದ ಬಂದಿದ್ದು ಹಾರ್ಮೋನ್ ಪಿಲ್ಸ್. ಅದರಲ್ಲಿ ಈ ಈಸ್ಟ್ರೋಜನ್ ಮತ್ತು ಪ್ರೊಜೆಸ್ಟ್ರಾನನ್ನೇ ಬೇರೆ ಬೇರೆ ಕಾಂಬಿನೇಷನ್ಗಳಲ್ಲಿ, ಬೇರೆ ಬೇರೆ ರೇಷಿಯೋಗಳಲ್ಲಿ ಹಾಕಿ ಸರ್ಕಾರ ಅಭಿವೃದ್ಧಿಪಡಿಸಿದ್ದು ಮಾಲಾ ಎನ್ ಮತ್ತು ಮಾಲಾ ಡಿ ಅಂತ. ಅದನ್ನು ಮುಟ್ಟಾದ ಐದನೇ ದಿವಸ ಶುರು ಮಾಡಿದರೆ ಕರೆಕ್ಟಾಗಿ ಇಪ್ಪತ್ತೊಂದು ದಿವಸ ಬಿಳಿ ಮಾತ್ರೆಗಳಿರ್ತವೆ. ಇಪ್ಪತ್ತೊಂದು ದಿವಸ ತಗೊಂಡು ಮಧ್ಯೆ ಒಂದು ದಿವಸನೂ ಬಿಡ್ದಂಗೆ ತಗೊಂಡ್ರೆ ಓವುಲೇಷನ್ ಆಗಲ್ಲ. ಅಂದರೆ ಅಂಡಕೋಶದಿಂದ, ಅಂಡಾಶಯದಿಂದ ಅಂಡಾಣು ಬಿಡುಗಡೆ ಆಗಲ್ಲ. ಸೊ ಈ ಅಂಡಾಣು ಬಿಡುಗಡೆ ಆಗದೇ ಇದ್ದರೆ ಗರ್ಭ ನಿಲ್ಲುವ ಸಾಧ್ಯತೆಗಳು ಇಲ್ಲ. ಇದು ಒಂದು ಹಾರ್ಮೋನ್ ವಿಧಾನದ ಮಾತ್ರೆಗಳನ್ನು ಡೆವಲಪ್ ಮಾಡಿದ್ವು. ಆಮೇಲೆ ಇದೇ ಹಾರ್ಮೋನುಗಳನ್ನು ಇಂಜೆಕ್ಷನ್ ರೂಪದಲ್ಲೂ ಸಹ ಅಂತರ ಅಂತ ಈಗ ಸರ್ಕಾರದ ಯೋಜನೆಯಲ್ಲಿ ಇದೆ, ಅಥವಾ ಡಿಪೋ ಪ್ರಾವೆರ ಬೇರೆ ಬೇರೆ ಹೆಸರುಗಳಲ್ಲಿ ಕೂಡ ಮಾರುಕಟ್ಟೆಯಲ್ಲಿ ಲಭ್ಯ ಇದೆ. ಮೂರು ತಿಂಗಳಿಗೆ ಒಂದೊಂದು ಇಂಜೆಕ್ಷನ್ ತಗೊಳ್ಳೋದು. ಮೂರು ತಿಂಗಳಿಗೆ ಒಂದು ಸಲ ಕರೆಕ್ಟಾಗಿ ಡೇಟನ್ನು ದಿನಾಂಕ ಇಟ್ಕೊಂಡು ತಗೊಳ್ತಾ ಹೋದರೆ ಮೂರು ತಿಂಗಳ ಅಂತರದಲ್ಲಿ, ಆರು ತಿಂಗಳದ್ದು ಇದೆ, ತಗೊಳ್ತಾ ಹೋದರೆ ಗರ್ಭ ನಿಲ್ಲದೇ ಇರೋ ಹಾಗೆ ತಡಿಲಿಕ್ಕೆ ಸಾಧ್ಯ ಇದೆ. ಮತ್ತು ಇವಾಗ ಭಾರತದ್ದೇ ಒಂದು ವಿಶಿಷ್ಟವಾಗಿರುವ ಹಾರ್ಮೋನ್ ಅಲ್ಲದೇ ಇರುವಂತಹ ಇನ್ನೊಂದು ಮಾಲಿಕ್ಯೂಲ್ ಸಹ ಬಂದಿದೆ, ಆರ್ಮೆಲಾಕ್ಸಿಫೆನ್ ಮತ್ತು ಅದರ ತತ್ಸಮಾನವಾಗಿರುವ ಇನ್ನೊಂದು ಮಾಲಿಕ್ಯೂಲ್. ಅದು ಎರಡರಿಂದ ಅದು ಹಾರ್ಮೋನ್ ಅಲ್ಲ, ಆದರೆ ಅದು ಓವಲೇಷನನ್ನು ಆಗದೆ ಇರೋ ಹಾಗೆ ತಡೆಗಟ್ಟುವಂಥದ್ದು. ಇದು ಏನೋ ಅದ್ಭುತ ಅಂತೆಲ್ಲ ತುಂಬ ಹೇಳಿದರು. ಇದೇ ಏನಾದರೂ ಸರ್ಕಾರಿ ಸಂಸ್ಥೆ ಇದನ್ನು ಡೆವಲಪ್ ಮಾಡಿದ್ದಲ್ಲದೆ ಯಾವುದೋ ಒಂದು ಖಾಸಗಿ ಔಷಧ ಕಂಪನಿ ಮಾಡಿದ್ದಾಗಿದ್ದರೆ ಇಷ್ಟೊತ್ತಿಗೆ ಪ್ರಪಂಚದಲ್ಲೆಲ್ಲ ಅದನ್ನು ಜನಪ್ರಿಯ ಮಾಡಿಬಿಟ್ಟಿರ್ತಿದ್ರೋ ಏನೋ ಗೊತ್ತಿಲ್ಲ. ಆದರೂ ಇದನ್ನು ಸಹ ಬಳಸ್ತಾ ಇದ್ದಾರೆ. ಈ ಹಾರ್ಮೋನ್ ಪಿಲ್ ಇರ್ಬೋದು, ಹಾರ್ಮೋನ್ ಇಂಜೆಕ್ಷನ್ಗಳಿರ್ಬೋದು, ಅದು ಎಲ್ಲರಿಗೂ ಒಗ್ಗಲ್ಲ. ಕೆಲವರಿಗೆ ತೂಕ ಹೆಚ್ಚಾಗುತ್ತೆ, ಕೆಲವರಿಗೆ ಅದನ್ನು ಬಳಸುವಾಗ ಮುಟ್ಟು ಸರಿ ಆಗದೇ ಇಲ್ಲ, ತುಂಬ ಸ್ಕ್ಯಾಂಟಿ ಮೆನ್ಸ್ಟ್ರೇಷನ್ ಅಂದರೆ ತುಂಬ ಕಡಿಮೆ ರಕ್ತಸ್ರಾವ ಆಗುತ್ತೆ. ಈ ಥರದ ಕೆಲವು ಸಮಸ್ಯೆಗಳು ಕಂಡು ಬಂದವಾಗ ಅವರಿಗೆ ಇದನ್ನು ಅಂದರೆ ಹಾರ್ಮೋನ್ ಅಲ್ಲದೇ ಇರುವಂತಹ ಕುಟುಂಬ ಯೋಜನಾ ವಿಧಾನ ಮಾತ್ರೆ ಏನಿದೆಯಲ್ಲ ಅದನ್ನು ಬಳಸ್ತಾರೆ ಅನ್ನೋದನ್ನು ನಾವು ಗಮನಿಸ್ಬೋದು. ಮತ್ತು ಇವೆಲ್ಲ ತಾತ್ಕಾಲಿಕ ವಿಧಾನಗಳು. ಈಗ ಕಾಂಡೋಮನ್ನು ನಾವು ಎಷ್ಟು ಸಲ ಬಳಸ್ತೀವೋ ಅಷ್ಟು ಅಷ್ಟು ಸಲ ಕುಟುಂಬ ಯೋಜನೆ ವಿಧಾನ ಸಕ್ಸಸ್ ಆದಂಗೆ. ನಾವು ಎಷ್ಟು ವರ್ಷ I I U C ಡಿಯನ್ನು ಗರ್ಭಕೋಶದಲ್ಲಿ ಇಟ್ಕೊಂಡಿರ್ತೀವೋ ಅಷ್ಟು ದಿವಸ ಮಾತ್ರ ಕುಟುಂಬ ಯೋಜನೆ ಒಂದು ವಿಧಾನ ಸಿಕ್ಕಂಗೆ. ಅಥವಾ ಹಾರ್ಮೋನ್ ಟ್ಯಾಬ್ಲೆಟ್ ಇರ್ಬೋದು, ಹಾರ್ಮೋನ್ ಇಂಜೆಕ್ಷನ್ ಇರ್ಬೋದು, ಹಾರ್ಮೋನ್ ಇಂಪ್ಲ್ಯಾಂಟ್ ಇರ್ಬೋದು, ಯಾವುದೇ ಆಯಿತು, ನಾವು ಎಷ್ಟು ದಿನ ತಗೊಳ್ತೀವೋ ಅಷ್ಟು ದಿನ ಮಾತ್ರ ಗರ್ಭ ನಿಲ್ಲುವ ಸಾಧ್ಯತೆ ಕಡಿಮೆ. ಆದರೆ ಖಾಯಂ ಆಗಿ ನನಗಿನ್ನು ಮಕ್ಕಳು ಬೇಡ ಸಾಕು, ನನಗೆ ಎರಡು ಮಗು ಮಕ್ಕಳಿದ್ದಾರೆ ಸಾಕು, ನನಗೆ ಮೂರಿದ್ದಾರೆ ಸಾಕು, ನನಗಿನ್ನು ಮಕ್ಕಳೇ ಬೇಡ ಅಂತ ನಿರ್ಧಾರ ಮಾಡಿರೋರು ಖಾಯಂ ಕುಟುಂಬ ಯೋಜನಾ ವಿಧಾನವಾಗಿ ಶಸ್ತ್ರಚಿಕಿತ್ಸೆಯನ್ನು ಮಾಡುವಂಥದ್ದು ಸಹ ಡೆವಲಪ್ ಮಾಡಿದರು. ಇದನ್ನು ಕ್ಯಾಂಪ್ ಥರ ಮಾಡಿ ಮೊದಲು ಕ್ಯಾಂಪ್ಗಳಲ್ಲಿ ಎಲ್ಲ ಬಾಣಂತಿಯರನ್ನು ಸೇರಿಸಿ ಒಂದೊಂದು ಕ್ಯಾಂಪಲ್ಲಿ ಐವತ್ತು, ಅರವತ್ತು, ಎಪ್ಪತ್ತು, ನೂರಾರು ಹೆಣ್ಮಕ್ಳು ಒಂದೊಂದು ಕ್ಯಾಂಪ್ಗಳಲ್ಲಿ ಮೊದಲು ಮಾಡ್ತಾಯಿದ್ರು. ಇವಾಗ ಬಹುತೇಕ ಸರ್ಕಾರಿ ಆಸ್ಪತ್ರೆಗಳಲ್ಲಿ, ಈವನ್ ಹಂಡ್ರೆಡ್ ಬೆಡೆಡ್ ಹಾಸ್ಪಿಟ್ಲ್ಗಳಲ್ಲಿ, ತಾಲೂಕು ಆಸ್ಪತ್ರೆಗಳಲ್ಲಿ ಬಹುತೇಕ ಎಲ್ಲ ಕಡೆ ಇದನ್ನು ಯಾವಾಗ ಬೇಕಾದರೂ ಮಾಡುವಂಥ ಒಂದು ಇದು ಲಭ್ಯ ಇದೆ. ಮತ್ತು ಇದರಲ್ಲೂ ಸಹ ಈ ಶಸ್ತ್ರಚಿಕಿತ್ಸೆಯಲ್ಲೂ ಸಹ ಎರಡು ವಿಧಾನ ಇದೆ. ಮೊದಲೆಲ್ಲ ಮಿನಿ ಲ್ಯಾಪ್ ಅಂತ ಒಂದು ಮೂರು ಡೆಲಿವರಿ ಆದ ಕೂಡಲೇ ಎಪ್ಪತ್ತೆರಡು ಗಂಟೆಗಳ ನಂತರ ಮಾಡೋರು, ಅಥವಾ ಆಮೇಲೆ ಇಂಟರ್ವಲ್ ಮೆಥಡ್ ಅಂತ ಮೂರು ತಿಂಗಳ ನಾಲ್ಕು ತಿಂಗಳ ಆಮೇಲೆ ಯಾವಾಗಲಾರು ಬಂದುಬಿಟ್ಟು ಹೊಟ್ಟೆಯಲ್ಲಿ ಒಂದು ಸಣ್ಣ ಓಪನಿಂಗ್ ಮಾಡಿ ಆಚೆ ಕಡೆ ಮತ್ತು ಈಚೆ ಕಡೆ ಇರುವ ಡಿಂಬನಾಳವನ್ನು ಎತ್ತಿ ಅದನ್ನು ಕಟ್ಟಿ ಅದರ ತುದಿನ ಒಂಚೂರು ಕಟ್ ಮಾಡಿಬಿಡೋರು. ನೀವು ಎರಡೂ ಡಿಂಬನಾಳವನ್ನು ಕತ್ತರಿಸಿ ಅದು ಮತ್ತೆ ಆಮೇಲೆ ದೂರ ದೂರ ಹೋದವಾಗ ಈ ಅಂಡಾಶಯದಲ್ಲಿ ಬಿಡುಗಡೆ ಆಗಿರುವ ಅಂಡ ಡಿಂಬನಾಳದಿಂದ ಗರ್ಭಕೋಶಕ್ಕೆ ಬರೋಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ಇದು ಪರ್ಮನೆಂಟ್ ವಿಧಾನ ಅಂತ ಹೇಳ್ತಾ ಇದ್ರು ಹೆಣ್ಮಕ್ಳಲ್ಲಿ. ಆಮೇಲೆ ಏನಾಯಿತು, ಇವಾಗ ಲ್ಯಾಪ್ರೋಸ್ಕೋಪಿಕ್ ಟ್ಯುಬೆಕ್ಟಮಿ ಮಾಡುವಾಗ ಅಥವಾ ಲ್ಯಾಪ್ರೋಸ್ಕೋಪಿಕ್ ಸ್ಟೆರಿಲೈಸೇಷನ್ ಮಾಡುವಾಗ ಆಚೆ ಈಚೆ ಡಿಂಬನಾಳವನ್ನು ಮೇಲೆತ್ತಿ ಅದಕ್ಕೆ ಎರಡು ಟೈಟಾಗಿ ಬ್ಯಾಂಡ್ ಹಾಕ್ಬಿಡ್ತಾರೆ. ಆ ಬ್ಯಾಂಡ್ ಎಷ್ಟು ಟೈಟಾಗಿರುತ್ತೆ ಅಂತಂದರೆ ಆ ಡಿಂಬನಾಳದ ಮೂಲಕ ಅಂಡಾಣು ಗರ್ಭಕೋಶದ ಒಳಗೆ ಬರೋಕ್ಕೆ ಸಾಧ್ಯ ಆಗಬಾರ್ದು. ಅಂದರೆ ಮುಂಚೆ ಮಾಡುವ ಆಪ್ರೇಷನ್ನಿಗೂ ಲ್ಯಾಪ್ರೋಸ್ಕೋಪಿಕ್ಕಿಗೂ ಏನೂ ವ್ಯತ್ಯಾಸ ಇಲ್ಲ. ವ್ಯತ್ಯಾಸ ಅಂತಂದರೆ ಲ್ಯಾಪ್ರೋಸ್ಕೋಪಿಯಲ್ಲಿ ಅದನ್ನು ಮೇಲೆತ್ತಿ ಟೈ ಮಾಡಿ ಚೂರು ಕಟ್ ಮಾಡಿ ಅದು ಬೇರೆ ಬೇರೆ ದೂರ ಹೋಗುವ ಹಂಗೆ ಮಾಡ್ತಾರೆ. ಲ್ಯಾಪ್ರೋಸ್ಕೋಪಿ ಆಪ್ರೇಷನಲ್ಲಿ ಅದನ್ನು ಬ್ಯಾಂಡ್ ಹಾಕಿ ಅದನ್ನು ಅಕ್ಲೂಡ್ ಮಾಡಿ, ಅಂದರೆ ಅದನ್ನು ಮುಚ್ಚಿ ಹಾಕ್ತಾರೆ ಅಷ್ಟೇ. ಅದು ಎರಡರಲ್ಲೂ ಆಗುವಂಥದ್ದು ಒಂದೇ. ಅತ್ಯಂತ ಸರಳವಾದ, ಅತ್ಯಂತ ಸುರಕ್ಷಿತವಾದ, ಕೋಟ್ಯಂತರ ಹೆಣ್ಮಕ್ಳನ್ನು ಹೆರುವ ಕಷ್ಟದಿಂದ, ಮತ್ತೆ ಮತ್ತೆ ಹೆರುವ ಕಷ್ಟದಿಂದ ಪಾರು ಮಾಡಿರುವಂತಹ ಒಂದು ವಿಧಾನ ಅಂತಂದರೆ ಇದು ಫ್ಯಾಮಿಲಿ ಪ್ಲ್ಯಾನಿಂಗ್ ಸರ್ಜರಿ ಅಂತ ಹೇಳ್ಬೋದು. ಇದು ಹೆಣ್ಮಕ್ಳ ಮೇಲಾಯಿತು. ಗಂಡು ಮಕ್ಕಳಿಗೂ ಸಹ ವ್ಯಾಸೆಕ್ಟಮಿ ಅಂತ ಮೊದಲು ತುಂಬ ಜನಪ್ರಿಯ ಆಗಿದ್ದು ವ್ಯಾಸೆಕ್ಟಮಿನೇ. ಅಂದರೆ ಗಂಡಿನ ಪ್ರಜನನಾಂಗಗಳನ್ನು ನಾವು ಊಹೆ ಮಾಡಿಕೊಂಡ್ರೆ ಗಂಡಿನ ವೃಷಣದಲ್ಲಿ ಟೆಸ್ಟಿಸ್ ಅಂತ ಇರುತ್ತೆ, ಯಾವುದನ್ನು ನಾವು ಬೀಜ ಅಂತ ಕರಿತೀವಲ್ಲ ಟೆಸ್ಟಿಸ್, ಅದೇ ಮುಖ್ಯವಾಗಿ ಸ್ಪರ್ಮ್ಗಳನ್ನು, ವೀರ್ಯಾಣುವನ್ನು ತಯಾರು ಮಾಡುವಂತಹ ಸೆಲ್ಗಳಿರುವ, ಪ್ರೈಮಾರ್ಡಿಯಲ್ ಸೆಲ್ಗಳಿರುವಂತಹ ಒಂದು ಅಂಗಾಂಗ. ಸೊ ಅದರಿಂದ ಹೊರಗೆ ಬರುವಂತಹ ನಾಳ, ಅದನ್ನು ಎರಡೂ ಕಡೆ ಕಟ್ ಮಾಡಿ, ಸೇಮ್ ಟ್ಯುಬೆಕ್ಟಮಿಯಲ್ಲಿ ಹೆಂಗೆ ಮಾಡ್ತಾರೋ ಅದೇ ರೀತಿ ಕಟ್ಟಂದರೆ ಆ ಥರದ ಕಟ್ಟಲ್ಲ, ತೀರಾ ಮೈನ್ಯೂಟ್ ಆಗಿರುವ ಸಣ್ಣಕ್ಕೆ ಒಂದು ಓಪನಿಂಗ್ ಮಾಡಿ ಅದನ್ನು ಒಂಚೂರು ಕಟ್ ಮಾಡಿ ಅದನ್ನು ಆಚೆ ಈಚೆ ಹೊಲಿದು, ತುಂಬ ಸಿಂಪಲ್ ಆಗಿರುವಂಥ ಅಡ್ಮಿಷನ್ ಎಲ್ಲ ಬೇಕಾಗಿಲ್ಲ, ಹೊಲಿಗೆ ತೆಗಿಯೋಕ್ಕೆ ಹೋಗೋದು ಬೇಡ. ಈಗಂತೂ ನೋ ಸ್ಕ್ಯಾಲ್ಪೆಲ್ ವ್ಯಾಸೆಕ್ಟಮಿ ಅಂತ ಕೇವಲ ಒಂದು ನೀಡಲ್ ಹಾಕಿ ಅದನ್ನು ದೂರ ದೂರ ಮಾಡುವಂಥ ನೋ ಸ್ಕ್ಯಾಲ್ಪೆಲ್ ವ್ಯಾಸೆಕ್ಟಮಿ ಕೂಡ ಇವಾಗ ಬಂದಿದೆ. ಆದರೆ ಇಷ್ಟು ಸಿಂಪಲ್ ಇದ್ದರೂ ಸಹ ಒಂದು ವಿಷಾದದ ಸಂಗತಿ ಅಂದರೆ ಫ್ಯಾಮಿಲಿ ಪ್ಲ್ಯಾನಿಂಗ್ ಯಾವತ್ತೂ ಹೆಂಗಸರು ತಲೆ ಬಿಸಿ ಹೊರತು ಗಂಡಸರು ತಲೆ ಬಿಸಿನೇ ಮಾಡ್ಕೊಳ್ಳಲ್ಲ. ನಾವೇ ಎಷ್ಟೋ ಸಲ ನೋಡೋ ಹಾಗೆ ಅಕಸ್ಮಾತ್ ಆಕಸ್ಮಿಕವಾಗಿ ಹೆಂಡತಿ ಗರ್ಭಧರಿಸಿ ಅವಳನ್ನ ಗಂಡ ಕರ್ಕೊಂಬರುವಾಗ ಹೆಂಡತಿನ ಬ್ಲೇಮ್ ಮಾಡ್ತಾ ಇರ್ತಾನೆ, ಇವಳಿಗೇನು ಇಷ್ಟು ವ್ಯವಸ್ಥೆ ಮಾಡ್ಕೊಳ್ಳಿಕ್ಕಾಗೋದಿಲ್ಲ, ತಾರೀಕೆಲ್ಲ ನೆನ್ಪಿಟ್ಕೊಳ್ಳಿಕ್ಕಾಗೋದಿಲ್ಲ, ಇಷ್ಟೆಲ್ಲ ಓದಿದೆ ಮೇಡಮ್, ಎಂಥದ್ದು ಉಪಯೋಗ ಇಲ್ಲ, ಇದು ಬರೀ ತಲೆಗೆ ತಲೆನೋವು ಕೊಡ್ತದೆ ಯಾವಾಗಲೂ, ಹೆಂಡ್ತಿನೇ ಬೈತಾ ಇರ್ತಾರೆ. ಅಂದರೆ ಮಗುವನ್ನ ಹೆರುದು ಅಮ್ಮಂದೇ ಹೆಂಡತಿದೇ ಜವಾಬ್ದಾರಿ. ಅದೇ ಥರ ಮಗು ಮತ್ತು ಹುಟ್ಟದಂಗೆ ನೋಡ್ಕೊಳ್ಬೇಕಾಗಿರೋದು ಲೆಕ್ಕ ಇಟ್ಕೊಂಡು ಅವಳದ್ದೇ ಜವಾಬ್ದಾರಿ. ಆದರೆ ಇದು ತಪ್ಪು. ಯಾಕೆಂದರೆ ಗಂಡು ಮತ್ತು ಹೆಣ್ಣು, ಗಂಡ ಮತ್ತು ಹೆಂಡತಿ ಅವರಿಬ್ಬರೂ ಸೇರಿ ತಮ್ಮ ಪ್ರೋಜನಿಯನ್ನು, ತಮ್ಮ ಮುಂದಿನ ಸಂತಾನವನ್ನು ಉತ್ಪತ್ತಿ ಮಾಡಿರುವಾಗ ಇನ್ನು ನಮಗೆ ಬೇಡ ಅನ್ನೋದ್ರ ಅನ್ನೋದರ ಈಕ್ವಲ್ ರೆಸ್ಪಾನ್ಸಿಬಿಲಿಟಿಯನ್ನು ಗಂಡು ತಗೋಬೇಕು. ಆದರೆ ಇವತ್ತು ಭಾರತದಲ್ಲಿ ಅತ್ಯಂತ ಕಡಿಮೆ ವ್ಯಾಸೆಕ್ಟಮಿಗಳಾಗ್ತಾ ಇದೆ ಅಂತ ಹೇಳ್ಬೋದು. ಸಾವಿರಾರು ಟ್ಯೂಬೆಕ್ಟಮಿಗಳಾದರೆ ಒಂದೋ ಎರಡೋ ವ್ಯಾಸೆಕ್ಟಮಿನೂ ಆಗಿರಲ್ಲ. ಅಷ್ಟು ಕಡಿಮೆ ಸಂಖ್ಯೆಯಲ್ಲಿ ಇವತ್ತು ವ್ಯಾಸೆಕ್ಟಮಿ ಆಗ್ತಾಯಿದೆ. ಅದೊಂದು ಅತ್ಯಂತ ಸರಳ ಆಪ್ರೇಷನ್ನು. ಹಂಗೆ ನೋಡಿದರೆ ಮಹಿಳೆಯರು ಪಡುವ ಕಷ್ಟಕ್ಕಿಂತ ತ್ರಾಸಿಗಿಂತನೂ ತುಂಬ ಕಡಿಮೆ ತ್ರಾಸಲ್ಲಿ ಆಗುವಂಥದ್ದು. ಇದ್ರ ಕಡೆ ಗಂಡಸರು ಸಹ ಗಮನ ಹರಿಸ್ಬೋದು. ಸೊ ಈ ಎಲ್ಲ ವಿಧಾನಗಳನ್ನು ನಾವು ಇದುವರೆಗೆ ಏನು ಹೇಳ್ತಾ ಬಂದ್ವೋ ಇವೆಲ್ಲ ಕುಟುಂಬ ಯೋಜನಾ ವಿಧಾನಗಳು. ಅಂದರೆ ನಮಗೆ ಮಕ್ಕಳು ಸಾಕು, ಮಕ್ಕಳ ಮಧ್ಯೆ ಇಷ್ಟು ಅಂತರ ಇರಲಿ, ಇಷ್ಟೇ ಮಕ್ಕಳು ಸಾಕು, ನಮ್ಮ ಕುಟುಂಬ ಒಂದು, ನಾವಿಬ್ಬರು ನಮಗಿಬ್ಬರು ಅಥವಾ ನಾವಿಬ್ಬರು ನಮಗೊಂದು, ಅದು ಅವರವ್ರು ನಿರ್ಧಾರ ಮಾಡುವಂಥದ್ದು. ಇದನ್ನು ಮಾಡಲಿಕ್ಕೆ ಅಂತ ಆಗಿರುವ ಹಲವಾರು ವೈಜ್ಞಾನಿಕ ಆವಿಷ್ಕಾರಗಳು ಮತ್ತು ಅದರ ಪ್ರತಿಫಲ ಅಂತ ನಾವು ಹೇಳ್ಬೋದು. ಸೊ ಇದು ಎಷ್ಟೋ ಹೆಣ್ಮಕ್ಳನ್ನು ಹೆರುವ ಯಂತ್ರ ಆಗೋದನ್ನು ತಪ್ಪಿಸಿದೆ. ಎಷ್ಟೋ ಹೆಣ್ಮಕ್ಳನ್ನು ಬಾಣಂತನದ ಅಥವಾ ಗರ್ಭಪಾತದ ಅಪಾಯಗಳಿಂದ ಪಾರಾಗಿ ಅವರ ಜೀವವನ್ನು ಉಳಿಸಿದೆ. ನಿಮಗೆಲ್ಲ ತಮಾಷೆ ಅಂತ ಅನಿಸ್ತಿರ್ಬೋದು, ಏನಿವಳು ಬುದ್ಧನ ಪಕ್ಕ ಕೂತ್ಕೊಂಡು ಫ್ಯಾಮಿಲಿ ಪ್ಲ್ಯಾನಿಂಗ್ ಬಗ್ಗೆ ಮಾತಾಡ್ತಾ ಇದ್ದಾಳಲ್ಲ, ಈ ಬುದ್ಧ ಅನ್ನುವ ಪರಿವ್ರಾಜಕನಾಗಿ ಮನೆ ಬಿಟ್ಟು ಹೋದವನ ಪಕ್ಕ ಕೂತು ಅಂತ. ಬುದ್ಧ ನಮ್ಗೆ ಯಾವತ್ತೂ ಇರುವುದನ್ನು ಇರುವ ಹಾಗೇ ನೋಡಬೇಕು ಅನ್ನುವ ಅರಿವನ್ನು ಹೇಳ್ಕೊಟ್ಟಿರುವಂಥ ವ್ಯಕ್ತಿ. ಇವತ್ತೇನಾದರೂ ಬುದ್ಧ ಬೋಧನೆ ಮಾಡ್ತಾ ಇದ್ದರೆ ಖಂಡಿತವಾಗಿ ಕುಟುಂಬ ಯೋಜನೆ ತುಂಬ ಒಳ್ಳೆಯದು. ಯಾಕೆಂದರೆ ಗಂಡ ಹೆಂಡತಿ ಹೇಗಿರಬೇಕು ಅಂತ ಅವನದ್ದು ಒಂದು ಸುತ್ತ ಇದೆ. ಅದರಲ್ಲಿ ಅವನು ಹೇಳುವಾಗಲೂ ಗಂಡನ ಜವಾಬ್ದಾರಿಗಳನ್ನು ಹೇಳ್ದಂಗೆ ಹೆಂಡತಿಯ ಜವಾಬ್ದಾರಿಗಳನ್ನು ಹೇಳ್ದಂಗೆ ಅವರಿಬ್ಬರೂ ಪರಸ್ಪರ ಹೆಂಗಿರಬೇಕು, ಸ್ನೇಹಿತರಂಗಿರಬೇಕು ಅಂತ ಹೇಳಿರುವಂಥವನು. ಖಂಡಿತವಾಗಿ ಬುದ್ಧ ಇವತ್ತೇನಾದರೂ ಇದ್ದಿದ್ದರೆ, ಅವನು ಪರಿವ್ರಾಜಕ ಆಗಿದ್ದರೂ ಸಹ ಅವನು ಕುಟುಂಬ ಯೋಜನೆ ಕರೆಕ್ಟ್ ಅಂತ ಹೇಳ್ತಿದ್ದ, ವ್ಯಾಸೆಕ್ಟಮಿನ ನೀವು ಮಾಡ್ಕೊಳ್ಳಿ ಅಂತ ಹೇಳ್ತಿದ್ನೋ ಏನೋ. ಸೊ ಹೀಗೆ ಇರುವುದನ್ನು ಇರೋ ಹಾಗೆ ನೋಡೋ ಅರಿವು ಕೊಟ್ಟಿರುವ ಬುದ್ಧನ ಪಕ್ಕ ಇಟ್ಕೊಂಡು ನಾವು ಇದುವರೆಗೆ ಕುಟುಂಬ ಯೋಜನೆಯ ಹಲವು ವಿಧಾನಗಳನ್ನು ಚರ್ಚೆ ಮಾಡಿದ್ವಿ. ಇಷ್ಟೆಲ್ಲ ಮುಂದುವರೆದರೂ ಸಹ, ಇಷ್ಟೆಲ್ಲ ತಿಳುವಳಿಕೆ ಇದ್ದರೂ ಸಹ ಇವತ್ತಿಗೂ ಕುಟುಂಬ ಯೋಜನೆ ಬಗ್ಗೆ ಕನಿಷ್ಠ ತಿಳುವಳಿಕೆ ಇಲ್ಲದೆ ಡೆಲಿವರಿಯಾಗಿ ಮನೆಗೆ ಹೋಗಿ ಆಮೇಲೆ ಮಗುಗೆ ಮೂರು ತಿಂಗಳಾಗಿರುತ್ತೆ, ಅಮ್ಮಂಗೆ ಒಂದೂವರೆ ತಿಂಗಳಾಗಿರುತ್ತೆ, ಮಗುಗೆ ಆರು ತಿಂಗಳಾಗಿರುತ್ತೆ, ಅಮ್ಮಂಗೆ ಮೂರು ತಿಂಗಳು ಗರ್ಭಿಣಿ ಆಗಿರ್ತಾಳೆ. ಎಷ್ಟು ಜನ ಈಗಲೂ ಸಹ ನಮ್ಮ ಹತ್ರ ಬರ್ತಾರೆ. ಸೊ ಈ ಒಂದು ತಪ್ಪು ಕಲ್ಪನೆ, ಅಜ್ಞಾನ, ಹೆದರಿಕೆ ಅದೆಲ್ಲ ಹೋಗಬೇಕು ಅಂತ ಹೇಳಿ ನಾವು ಈ ಒಂದು ವಿಡಿಯೋದಲ್ಲಿ ಪ್ರಯತ್ನ ಪಟ್ಟಿರುವಂಥದ್ದು. ಇದರಲ್ಲಿ ಯಾವುದೇ ಕರೆಕ್ಟು, ಇದೇ ಸರಿ, ಇದು ಚೆನ್ನಾಗಿಲ್ಲ ಅಂತ ನಂಗೆ ಹೇಳೋಕ್ಕೆ ಇಷ್ಟ ಇಲ್ಲ. ಕೆಲವರಿಗೆ ಬ್ಯಾರಿಯರ್ ಮೆಥಡ್, ಕಾಂಡೋಮ್ ಅದೇ ಸರಿಯಾಗಿ ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ಬೋದು. ಮತ್ತು ಕೆಲವರಿಗೆ ಕಾಪರ್ಟಿ ಏನೂ ತೊಂದರೆ ಇಲ್ದಂಗೆ ಅವ್ರು ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ಬೋದು. ಮತ್ತು ಕೆಲವರಿಗೆ ಹಾರ್ಮೋನ್ ಮಾಲಾಯನ್, ಮಾಲಾಡಿ ಟ್ಯಾಬ್ಲೆಟು ಅಥವಾ ಅಂತರ ಇಂಜೆಕ್ಷನ್ ಅದರಿಂದ ಏನೂ ತೊಂದರೆ ಆಗದೇ ಇರ್ಬೋದು. ಸೊ ಪ್ರತಿಯೊಬ್ಬರೂ ಸಹ ತಮಗೆ ಯಾವ ವಿಧಾನ ಸೂಕ್ತ, ಯಾವುದನ್ನು ತಾವು ತಾತ್ಕಾಲಿಕವಾಗಿ ಮಾಡೋಣ, ಯಾವುದನ್ನು ಪರ್ಮನೆಂಟ್ ವೇ ವಿಧಾನನ ಯಾವಾಗ ಅಳವಡಿಸ್ಕೊಳ್ಳೋಣ ಅನ್ನೋದನ್ನು ಪರಸ್ಪರ ಚರ್ಚೆ ಮಾಡಿಕೊಂಡು, ಗಂಡು ಹೆಣ್ಣುಗಳು ಪರಸ್ಪರ ಚರ್ಚೆ ಮಾಡಿಕೊಂಡು ತಮ್ಮ ವೈದ್ಯರ ಹತ್ರ ಚರ್ಚೆ ಮಾಡಿ ತಮಗೆ ಯಾವುದು ಸೂಕ್ತನೋ ಅದನ್ನು ಆಯ್ಕೆ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ನಮಗಿನ್ನು ಮಕ್ಕಳೇ ಬೇಡ ಸಾಕು ಅಂತ ಒಂದೋ ಎರಡೋ ಆಗಿರೋರು ಶಸ್ತ್ರಚಿಕಿತ್ಸೆಗೆ ಒಳಗಾಗೋದು ಕೂಡ ತುಂಬ ಸೇಫು, ಅದರಿಂದ ಯಾವ ತೊಂದರೆನೂ ಇಲ್ಲ. ಅದು ಕೋಟ್ಯಂತರ ಹೆಣ್ಮಕ್ಳನ್ನು ನಾನಾ ಕಷ್ಟಗಳಿಂದ ಪಾರು ಮಾಡಿರುವಂಥದ್ದು ಅಂತ ಹೇಳ್ತಾ, ಇದಿಷ್ಟು ಕುಟುಂಬ ಯೋಜನೆಯ ಬಗ್ಗೆ. ಇದ್ರ ಬಗ್ಗೆ ತಿಳ್ಕೊಳ್ಳೋಕ್ಕೆ ತುಂಬ ಇದೆ ಮತ್ತು ಅದನ್ನು ಹೇಳಲಿಕ್ಕೆ ಬೇಕಷ್ಟು ಜನ, ಯೋಜನೆಗಳು, ವ್ಯವಸ್ಥೆ ಅದೆಲ್ಲವುದು ಇದೆ. ಸೊ ಇದನ್ನೆಲ್ಲ ತಿಳಿದು ನಾವು ಅರಿತು ಮುಂದೆ ಸಾಗಿ ಮುಂದಿನ ಪೀಳಿಗೆಗೆ ಇದನ್ನೆಲ್ಲ ದಾಟಿಸೋಣ ಅಲ್ವಾ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.